ಆ ಮುಲ್ಲ ಪ್ರೊವೊಕೇಟಿವ್ ಸ್ಪೀಚ್ ಕೊಟ್ಟಿದ್ದಾನೆ. ಅಲ್ಲಿ ಒಂದು ಮೊಬೈಲ್ ಸ್ಪೀಕರ್ನ ತಗೊಂಬಂದು ಸ್ಪೀಚ್ ಮಾಡ್ತಾ ಇದ್ದಾನೆ. ಏನಲ್ಲಿ ಅದಕ್ಕೆ ಆ ಕೃತ್ಯದಲ್ಲಿ ಭಾಗಿಯಾಗಿರೋ ಒಂದು ಪೋಸ್ಟಿಂಗನ್ನು ಮಾಡಿರುವಂಥ ವ್ಯಕ್ತಿಗೆ ಏನು ಗಲ್ಲು ಶಿಕ್ಷೆಯನ್ನು ಕೊಡಬೇಕು, ಅವನು ಕೊಲೆ ಮಾಡಬೇಕು, ಅವನು ಹತ್ಯೆ ಮಾಡಬೇಕು ಅಂತ ಹೇಳ್ತಾನೆ. ಆ ಮುಲ್ಲನ್ನ ಯಾಕೆ ನೀವು ಕೈಲಿ ಅರೆಸ್ಟ್ ಮಾಡೋಕ್ಕಾಗ್ತಿಲ್ಲ? ವಿಡಿಯೋ ಇದೆ ನಿಮ್ಮ ಹತ್ರ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ, ಹಾಗೆ ಮಾಧ್ಯಮಗಳಲ್ಲಿ ಅದನ್ನು ಪೋಸ್ಟ್ ಮಾಡಿದ್ದಾರೆ. ಇವತ್ತವರೆಗೂ ಮುಲ್ಲನ್ನ ಯಾಕೆ ಅರೆಸ್ಟ್ ಮಾಡೋಕ್ಕಾಗಿಲ್ಲ? ಯಾಕೆ ಸಿದ್ದರಾಮಯ್ಯನವರೇ ಮುಲ್ಲನ್ನ ಅರೆಸ್ಟ್ ಮಾಡೋದಕ್ಕೆ ನಿಮಗೇನು ನಡ್ಕ ಬರುತ್ತಾ ನಿಮಗೆ? ಯಾಕೆ ಮುಲ್ಲನ್ನ ಅರೆಸ್ಟ್ ಮಾಡಿಲ್ಲ? ಒಂದು ಪೋಸ್ಟ್ ಮಾಡಿದ್ದಷ್ಟೇ. ಯಾವ ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿ, ಕೇಜ್ರಿವಾಲ್ ಒಂದು ಪೋಸ್ಟ್ ಮಾಡಿದ ಕೂಡಲೇ ಓ ಯಾವುದೋ ಧರ್ಮೀಯರಿಗೆ ನೀವು ನೋವಾಗತ್ತೆ ಅಂತ ಹೇಳ್ತಿರಲ್ಲ. ನೀವು ಎಲ್ಲ ಬಾಂಬ್ ಹಾಕಬೇಕಾದ್ರೆ, ಆತ್ಮಹತ್ಯೆ ದಾಳಿನ ಮಾಡ್ಬೇಕಾದ್ರೆ ಅಲ್ಲಾಹು ಅಕ್ಬರ್ ಅಂತ ಹೇಳ್ತಾರಲ್ಲ, ನಿಮ್ಮ ದೇವ್ರ ಧರ್ಮದ ದೇವ್ರನ್ನ ಹೇಳ್ಕೊಂಡೆ ಅವ್ರನ್ನ ಸ್ಕ್ರಿಪ್ಚರ್ ಇಟ್ಕೊಂಡೆ ನೀವು ದಾಳಿ ಮಾಡ್ತಿರಲ್ಲ, ಆಗ ನಿಮ್ಮ ದೇವ್ರಿಗೆ ಅವಮಾನ ಆಗಲ್ವಾ? ಆಗ ಮುಸಲ್ಮಾನರ ದೇವರಿಗೆ ಅವಮಾನ ಆಗಲ್ವಾ? ಅವರ ದೇವರು ಅವರ ಧರ್ಮದ ಹೆಸರನ್ನ ಇಟ್ಕೊಂಡೆ ಇಡೀ ಜಗತ್ತಿನಾದ್ಯಂತ ಇವರು ಈ ರೀತಿ ವಿಧ್ವಂಸಕ ಕೃತ್ಯಗಳನ್ನು ನಡೆಸ್ತಾ ಇರೋದು. ಆಗ ಇವ್ರ ಧರ್ಮಕ್ಕೆ ಅವಮಾನ ಆಗಲ್ಲ. ಯಾರು ಪೋಸ್ಟ್ ಹಾಕಿದ ಕೂಡಲೇ ಅವ್ರ ಧರ್ಮಕ್ಕೆ ಅವಮಾನ ಆಗುತ್ತಾ?